Hello friends, aase ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ಪ್ರೆಗ್ನೆಂಟ್ ಇರೋದ್ರ ಬಗ್ಗೆ ಹಾಗೂ ಮಗು ಹಡೆಯೋದ್ರ ಬಗ್ಗೆ ಇವರು ಮೂರು ಜನ ಮಾತಾಡ್ತಾ ಇರ್ತಾರೆ. ಇಲ್ಲಿ ಶ್ರುತಿ ಕೇಳ್ತಾ ಇರ್ತಾರೆ ಡೌಟ್ಸ್ನ. ಅಯ್ಯೋ ಭಾಳ ಕಷ್ಟ ಇರುತ್ತಲ್ವ ಹಾಗೆ ಹೀಗೆ ಅಂತ ಹೇಳಬೇಕಾದ್ರೆ ರೋಹಿಣಿಯವರು ಹೌದು, ನಮ್ಮೆಲ್ಲ ಮೂಳೆಗಳು ಮುರಿದಷ್ಟು ನೋವು ಬರುತ್ತೆ, ಒಂದು ತಾಯಿತನ ಅನುಭವಿಸ್ಬೇಕಂತ ಅಂದರೆ ಅಷ್ಟು ಕಷ್ಟ ಇರುತ್ತೆ ಅಂತ ಹೇಳಿ ಮಾತಾಡ್ತಿರ್ತಾರೆ. ಆಗಿನ ಜನರು ಏಳು ಎಂಟು ಮಕ್ಕಳನ್ನ ಹಡೀತಿದ್ರು ಅಂತ ಹೇಳಿದಾಗ ಶ್ರುತಿ ಗಾಬರಿಯಾಗಿ ಅಯ್ಯೋ ನನ್ನ ಕೈಲಂತೂ ಆಗೋಲ್ಲಪ್ಪ, ಒಂದು ಮಗು ಹಡಿತೀನೋ ಏನೋ ನನಗಂತೂ ಗೊತ್ತಿಲ್ಲಪ್ಪ ಅಂತ ಕೇಳಿದಾಗ ಈ ಕಡೆ ಮೀನಾ ಮತ್ತೆ ನಿಮ್ಮ ಹಸ್ಬೆಂಡ್ ಅಂತೂ ಕೇಳೇ ಕೇಳ್ತಾರಲ್ವ, ಅವರಿಗಂತೂ ಬೇಕಲ್ವ ಮಗು ಅಂದಾಗ, ಹಾಗಾದರೆ ನೀವಿಬ್ಬರು ಹಡಿತೀರಲ್ವ ನಾನು ಅಡಾಪ್ಟ್ ಮಾಡ್ಕೊತೀನಿ ಅಂತ ಹೇಳ್ತಾಳೆ. ಆಗ ನೆಕ್ಸ್ಟು ಅಯ್ಯೋ ಹಂಗೆಂಗಾಗುತ್ತೆ, ಹಾಗಂದರೆ ನಿಮ್ಮಿಬ್ಬರ ಮಧ್ಯೆ ಫೈಟ್ ಆಗೋದಂತೂ ನಿಜ ಅಂತ ಹೇಳಿ ಇಲ್ಲಿ ಹೇಳ್ತಾರೆ ರೋಹಿಣಿಯವರು. ಅಯ್ಯೋ ಫೈಟ್ ಗಿಟ್ ಏನೂ ಇಲ್ಲ, ನಾನೆಲ್ಲ ಒಪ್ಪಿಸ್ತೀನಿ, ನನಗಂತೂ ಇಷ್ಟೆಲ್ಲ ಈ ತೊಂದರೆ ಪಟ್ಕೊಂಡು ಹಡಿಯೋಕ್ಕಂತೂ ಆಗೋಲ್ಲ, ನನಗಂತೂ ಹೆದರಿಕೆನೇ ಆಗುತ್ತೆ ಅಂತ ಹೇಳಿ ಶ್ರುತಿ ಹೇಳ್ತಿರ್ತಾಳೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಈ ಕಡೆ ಸೂರ್ಯ ಲಕ್ಕಿನ ಕರ್ಕೊಂಬರ್ತಾರೆ. ಅವರು ಗಾಬರಿ ಗಾಬರಿಯಿಂದ ಬರ್ತಿರ್ತಾರೆ. ಆಗ ಮೀನಾ ಹೋಗಿ ಮಾತಾಡಿದಾಗ ಏನೇ ನಿನಗೆ ಹೇಳೋಕೆ ಬರಲ್ವಾ, ಏನು ನಡೀತಿದೆ ಮನೆಯಲ್ಲಿ ಅಂತ ಹೇಳಿ ಹೇಳಿದಾಗ, ಏನು ಹೇಳೋದು ಅಜ್ಜಿ, ನೀವು ಆವಾಗೇ ತಾನೇ ಬರ್ತಡೇ ಮುಗಿಸ್ಕೊಂಡು ಹೋಗಿದ್ರಿ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ ಕೊಡಬೇಕು ಅಂತ ಸುಮ್ಮನಿದ್ದೆ ಅಂದಾಗ, ಅಯ್ಯೋ ಸಂತೋಷಕ್ಕಷ್ಟೇ ಬೇಕಾ, ನಾನು ನಾನು ಕಷ್ಟಕ್ಕೆಲ್ಲ ನಾನು ಆಗಬೇಕು, ಸರಿ ಈ ಕಡೆ ಬಾ ಅಂತ ಹೇಳಿ ಶಾಂತಿ ಶಾಂತಿ ಅಂತ ಕರ್ಕೊಂಡು ಕರೆದು ಹೋಗ್ತಾರೆ ಅಲ್ಲಿ. ಆಗ ಏನತ್ತೆ ಬಂದುಬಿಟ್ರಾ ಕೂತ್ಕೊಳ್ಳಿ ಅಂತ ಅಂದಾಗ, ಏನು ಕೂತ್ಕೊಳ್ಳಿ, ನಿನಗೆ ಗೊತ್ತಾಗಲ್ವಾ ಮನೋಜನ್ ನಂಬೇಡ ನಂಬೇಡ ಅಂದ್ರೂ ನಂಬಿ ಈ ರೀತಿ ಮಾಡ್ಕೊಂಡಿದ್ದೀಯಾ, ನಾನು ಹೇಳಿದ್ನಿಲ್ವಾ ನಿನಗೆ ಅಂತ ಹೇಳಿ ಹೇಳಿದಾಗ, ಏನು ಮಾಡೋದು ಅಜ್ಜಿ ಅತ್ತೆ ಅಂತ ಹೇಳಿ ಅವನು ಏನೋ ಕಷ್ಟ ಕಾಲ ಬಂದಿದೆ ಅಂತ ಹೇಳಿ ಹಾಗೆ ಮೋಸ ಹೋಗಿದ್ದಾನೆ ಅಂದಾಗ, ಹಾಗೇನಿಲ್ಲ, ನೀನು ನಿನಗೆ ಬದಲಾಯಿಸ್ಬೇಕು ಬುದ್ಧಿನ ಮೊದಲು, ನೀನು ನಂಬೋದು ಬಿಡು ಮನೋಜನ್ನ ಅಂತ ಹೇಳಿ ಬೈದು ಅಲ್ಲಿಂದ ರಂಗ ರಂಗ ಅಂತ ಹೇಳಿ ಅವ್ರ ಮಗನ್ನ ಹುಡ್ಕೊಂಡು ಹೋಗ್ತಾರೆ. ಆಗ ಏನಮ್ಮ ಬಂದುಬಿಟ್ಟಿದೆಯಲ್ಲ, ನನಗೆಲ್ಲ ಗೊತ್ತಾಯಿತು ಕಣೋ, ಏನಿದು ಏನು ನಡೀತಾ ಇದೆ ಮನೆಯಲ್ಲಿ ಅಂತ ಕೇಳಿದಾಗ, ಇಲ್ಲ ಅಮ್ಮ ಗೊತ್ತಲ್ವಾ ಶಾಂತಿ ಈ ರೀತಿ ಮಾಡಿದ್ದಾಳೆ ಅಂತ ಹೇಳಿ ಎಲ್ಲ ಘಟನೆ ಹೇಳಿದಾಗ, ನೀನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಅವಳಿಗೆ ಇದು ಮಾಡೋಕ್ಕೆ ಹೋಗಬೇಡ, ಅವಳು ಇದೇ ಇದರಲ್ಲೇ ಇದು ಮಾಡ್ತಾಳೆ, ಏನು ಮಾಡೋದಮ್ಮ ಅಂತ ಹೇಳಿ ರಂಗ ಹೇಳಿದಾಗ, ರಂಗ ಮತ್ತೆ ಹೇಳ್ತಾರೆ, ಅಲ್ಲಮ್ಮ ಮೊದಲೆಲ್ಲ ನನ್ನ ಹೀಗೆ ಹೀಯಾಳಿಸಿದ್ಲು, ಮೊದಲು ಈ ಥರನೇ ಅಂತ ಇದ್ಲು ನಾನು ಡ್ರೈವರ್ ಆದಾಗಿಂದನೂ, ಈಗ ನೋಡಿದರೆ ಮನೆಯೂ ತಾನು ತೊಗೊಂಡಿದ್ದು ಬಾತಿಗೆ ಮುಂದೆನೂ ಹೇಳ್ತಿರ್ತಾಳೆ, ಸೊ ಹೀಗಾಗಿ ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ ಅಂದಾಗ ಈ ಕಡೆ ಅಜ್ಜಿ ಏನಿಲ್ಲ ನೀನು ಸಹಿಸ್ಕೊಂಡು ಹೋಗು, ನಾನು ಬಂದಿದ್ವಲ್ಲ ಎಲ್ಲ ಸರಿ ಮಾಡಿಕೊಂಡು ನಿಮ್ಮನ್ನು ಎಲ್ಲ ಒಳ್ಳೆ ಥರದಿಂದ ನಡೆಸ್ತೀನಿ ಅಂತ ಹೇಳಿ ಇಲ್ಲಿಗೆ ಮುಕ್ತಾಯವಾಗುತ್ತದೆ.